ಮಾಧ್ಯಮದ ಸ್ನೇಹಿತರೆ, ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಏನೋ ಗೊತ್ತಿಲ್ಲ, ಅಟಲ್ಜಿ ಕಟ್ಟದಂತ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಕಟ್ಟಿದಂತ, ಮೋದಿಜಿ ಅವರು ಕಟ್ಟದಂತ, ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಕಟ್ಟದಂತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಈ ದೇಶದ ಒಂದು ಸೇವೆಯನ್ನು ಮಾಡುವಂತ ಅವಕಾಶ ನಮಗೆಲ್ಲರೂ ಕೂಡ ಸಿಕ್ಕಿದೆ. ಅಂತ ನೇತೃತ್ವ ಕೊಟ್ಟಂತ ಹೆಮ್ಮೆಯ ಪ್ರಧಾನಮಂತ್ರಿಗಳು ಅವರ ಒಂದು ಹುಟ್ಟಿದಬ್ಬವನ್ನ ಇವತ್ತು ಆಚರಣೆಯನ್ನ ಸ್ವಂತ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರ ಒಂದು ಜನ್ಮ ದಿನಾಚರಣೆ ಯಾವ ರೀತಿ ಇರುತ್ತೆ ಆ ರೀತಿ ನಮ್ಮ ಭಾರತದ ಪ್ರತಿ ಕುಟುಂಬದಲ್ಲೂ ಕೂಡ ಪ್ರಧಾನಮಂತ್ರಿಗಳ ಒಂದು ಜನ್ಮ ದಿನಾಚರಣೆಯನ್ನ ಅವ್ರ ಮನೇಲಿ ಅವರೇ ವಾಲಂಟಿಯರ್ ಆಗಿ ಹೊಸ ಬಟ್ಟೆಗಳನ್ನ ಹಾಕೊಂಡು, ಸಿಹಿಗಳನ್ನ ಮಾಡಿಕೊಂಡು, ಸ್ವೀಟ್ ಅನ್ನ ಅಕ್ಕಪಕ್ಕದ ಮನೆಗಳಿಗೆ ಹಂಚ್ಕೊಂತ, ಅಂದ್ರೆ ಈ ರೀತಿ ಜನರ ಒಂದು ಸಾಮಾನ್ಯ ಜನರ ಎಲ್ಲರ ಮನಸ್ಸನ್ನ ಗೆದ್ದಂತ ಒಬ್ಬ ಹೆಮ್ಮೆಯ ನಾಯಕರು ನರೇಂದ್ರ ಮೋದಿಜಿಯವರು. ವಿಶೇಷವಾಗಿ ತಾಯಂದ್ರಿಗೆ ಸಂಬಂಧಪಟ್ಟಂತ, ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತ, ಮಕ್ಕಳಿಗೆ ಸಂಬಂಧಪಟ್ಟಂತ ಆರೋಗ್ಯ ತಪಾಸಣಾ ಶಿಬಿರಗಳು ಎಲ್ಲಾ ಕಡೆನೂ ಕೂಡ ನಡೀತಾ ಇದೆ. ಇವತ್ತು ನಮ್ಮ ಶಿವಮೊಗ್ಗದ ಸಿಮ್ಸ್ ಆಸ್ಪತ್ರೆ ಏನಿದೆ, ಮೆಡಿಕಲ್ ಕಾಲೇಜ್ ಇದೆ, ಅದರ ನೇತೃತ್ವದಲ್ಲಿ ನಾಳೆ 2ನೇ ತಾರೀಕು ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಏನಿದೆ, ಅಲ್ಲಿವರೆಗೂ ಕೂಡ ಪ್ರತಿದಿನ ಒಂದೊಂದು ಕಾಮನ್ ಹೆಲ್ತ್ ಸೆಂಟರ್ ಅಲ್ಲಿ, CHC ಸೆಂಟರ್ಸ್ಗಳಲ್ಲಿ ಇವತ್ತು ಒಳ್ಳೆ ನಡೀತಾ ಇದೆ.